ಗದಗ ಜಿಲ್ಲೆಯ ಬೆಟಗೇರಿಯಲ್ಲಿ RCB ವಿಜಯೋತ್ಸವ ಸಂದರ್ಭದಲ್ಲಿ ಗಲಾಟೆ ಉಂಟಾಗಿ ತಡರಾತ್ರಿ ಹೈಡ್ರಾಮಾ ನಡೆದಿದೆ. ಸ್ಥಳೀಯ ಖಾಸಗಿ ಹೋಟೆಲ್ನಲ್ಲಿ ಕ್ರಿಕೆಟ್ ಪಂದ್ಯ ವೀಕ್ಷಿಸುತ್ತಿದ್ದ ಶಿವಾನಂದ ಕರಿಗೌಡರ್, ಶಿವರಾಜ್ ಪೂಜಾರ್ ಹಾಗೂ ಮಂಜು ಪೂಜಾರ್ ತಮ್ಮ ಸ್ನೇಹಿತರೊಂದಿಗೆ ವಿಜಯೋತ್ಸವದಲ್ಲಿ ತೊಡಗಿದ್ದ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕ ಹಾಗೂ ಬಿಜೆಪಿ ನಾಯಕ ಶಿವಣ್ಣ ಮುಳುಗುಂದ ಹಾಗೂ ಮಂಜು ಮುಳುಗುಂದರೊಂದಿಗೆ ವಾಗ್ವಾದ ಉಂಟಾಗಿ ಗಲಾಟೆಗೆ ದಾರಿ ತೋರಿದೆ. ಘಟನೆಗೆ ಸಂಬಂಧಿಸಿದಂತೆ ಶಿವಣ್ಣ ಮುಳುಗುಂದ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಆಧಾರದ ಮೇಲೆ ಶಿವಾನಂದ ಕರಿಗೌಡರ್ ಮತ್ತು ಮಂಜು ಪೂಜಾರ್ ಅವರನ್ನು ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಪೊಲೀಸರು ದೌರ್ಜನ್ಯ ಮಾಡಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಇದೇ ವೇಳೆ ಗಲಾಟೆಯಲ್ಲಿ ಭಾಗಿಯಾಗಿದ್ದ ಶಿವಣ್ಣ ಮುಳುಗುಂದ ಮತ್ತು ಮಂಜು ಮುಳುಗುಂದಾರನ್ನು ವಶಕ್ಕೆ ಪಡೆಯಬೇಕು ಎಂದು ಶಿವರಾಜ್ ಕರಿಗೌಡರ್ ಮತ್ತು ಪೂಜಾರ್ ಕುಟುಂಬದವರು ಆಗ್ರಹಿಸಿ ಬೆಟಗೇರಿ ಪೊಲೀಸ್ ಠಾಣೆ ಎದುರು ಧರಣಿ ಹಾಗೂ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಶಿವಣ್ಣ ಮುಳುಗುಂದ ಹಾಗೂ ಮಂಜು ಮುಳುಗುಂದರನ್ನ ವಶಕ್ಕೆ ಪಡೆಯುವವರೆಗೂ ಧರಣಿ ಮುಂದುವರಿಯುತ್ತದೆ ಎಂಬುದಾಗಿ ಕುಟುಂಬಸ್ಥರು ತಿಳಿಸಿದ್ದಾರೆ. ಈ ಪ್ರಕರಣದಲ್ಲಿ ಎರಡೂ ಗುಂಪುಗಳಿಂದ ಕೂಡ ಪ್ರತ್ಯೇಕ ದೂರುಗಳು ದಾಖಲಾಗಿದೆ. ಆದರೆ ರಾಜಕೀಯ ಪ್ರಭಾವ ಹಾಗೂ ಹಣಬಲದಿಂದ ಒಂದೇ ಗುಂಪಿನ ವಿರುದ್ಧ ಮಾತ್ರ ಕ್ರಮ ತೆಗೆದುಕೊಳ್ಳಲಾಗಿದೆ ಎಂಬ ಆರೋಪಗಳು ಶೋಚನೀಯವಾಗಿವೆ.
ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈಗ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಶ್ರೀಪತಿ ಉಡುಪಿಯವರು ಕೂಡ ಎರಡು.
ಇವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸರ್ಕಾರದ ವಿರುದ್ಧ ಅಮಾಯಕ ಜನರ ಕಾಲ್ತುಳಿತದಿಂದ ಹನ್ನರು ನರಗುಂದ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು ಆದಂಥ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರೆ ಹಾಗೂ ಬಂಧುಗಳೇ ಹಾಗೂ ತಾಯಂದಿರೇ, ನಾನು ನಿನ್ನೆ ಮೊನ್ನೆ ಬೆಂಗಳೂರಲ್ಲೇ ಇದ್ದೆ. ಎಚ್ ಎ ಎಲ್ ಏರ್ಪೋರ್ಟಿಗೆ ಅವರು ಬರುವಂತ ಮಾಡಲಾಗಿತ್ತು. ತದನಂತರದಲ್ಲಿ ವಿಧಾನಸೌಧದ ಮುಂದೆ ಹೀಗೆ ಬೆಂಗಳೂರಿನಲ್ಲಿ ಇರುವಂತಹ ಎಲ್ಲ ಪೊಲೀಸರನ್ನು
ಆನೆ ತೂಕಕ್ಕೆ ಸಿಕ್ಕಿ ಸತ್ರ ಹದಿನೈದು ಲಕ್ಷ ರೂಪಾಯಿ, ಇಪ್ಪತ್ತೈದು ಲಕ್ಷ ಕರ್ನಾಟಕದಿಂದ. ಹನ್ನೊಂದು ಜನ ಅಮಾಯಕ ಯುವಕ ಯುವತಿಯರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಪರಮೇಶ್ವರ್ ಅವರು ಬರಬೇಕು. ಆ ಮುಖ್ಯ ಅಧಿಕಾರದ ಮದದಿಂದ ಬಹಳ ದಿನ ಮೆರೆದ್ರ ಅಧಿಕಾರದ ಕೊನೆ ಹೇಗಿರ್ತೈತೆ ಅನ್ನೋದನ್ನ ಇತಿಹಾಸದ ಪುಟಗಳ ಐದು ನಿಮಿಷಕ್ಕೆ ಮೂರು ಜನ ಕಾಲ್ತುಳಿತಕ್ಕೆ ಬಲಿಯಾಗಿದ್ದಾರೆ. ಹನ್ನೊಂದು ಜನ ತೀರ್ಕೊಂಡಿದ್ದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಸ್ಟೇಡಿಯಂಗೆ ಹೋಗಿ ಕಪ್ಪಿಗೆ ಮುತ್ತು ಕೊಟ್ಟು ಬರ್ತಾರೆ. ಏನ್ ಇವರ ಗೆದ್ಕೊಂಡ್ ಬಂದವ್ರ ಕತೆ ಕುಮಾರಸ್ವಾಮಿ.
ಇದನ್ನ ನೇರವಾಗಿ ಸರ್ಕಾರನೇ ಹೊಣೆ ಹೊರಬೇಕಾಕತಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇದರ ಬೇಜವಾಬ್ದಾರಿತನವನ್ನು ಪ್ರದರ್ಶಿಸಿ ವಿಧಾನಸೌಧದ ಮುಂದ್ಗಡೆ ಅವರಿಗೆ ಸನ್ಮಾನ ಮತ್ತು ಚಿನ್ನ.
ಭಾರತೀಯ ಜನತಾ ಪಕ್ಷದ ವತಿಯಿಂದ ಇವತ್ತು ಗದಗ ನಗರದಲ್ಲಿ ಈ.
ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕರ ಬಲಿ ತೆಗೆದುಕೊಂಡ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಇಲ್ಲ, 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 ಇಲ್ಲ.
ಅಯ್ಯಯ್ಯೋ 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 ಅಯ್ಯಯ್ಯೋ.